ಈ ಬಾರಿ ನಾಡಹಬ್ಬ ದಸರೆಗೆ ಮೈಮುಲ್ನಿಂದ ಶೇ.10 ರಷ್ಟು ರಿಯಾಯಿತಿ ದರದಲ್ಲಿ ಉತ್ಪನ್ನಗಳ ಮಾರಾಟ ಮಾಡುವುದಾಗಿ ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಅಧ್ಯಕ್ಷ ಆರ್ ಚಲುವರಾಜು ತಿಳಿಸಿದರು. ನಗರದ ದಸರಾ ವಸ್ತು ಪ್ರದರ್ಶನದ ಆವರಣದಲ್ಲಿ ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತದ ಮಳಿಗೆ ಉದ್ಘಾಟಿಸಿ ಅವರು ಮಾತನಾಡಿದರು. ಒಕ್ಕೂಟ ಜನರಿಗೆ ಹೊಸ ಆಫರ್ ನೀಡುವ ಉದ್ದೇಶದಿಂದ ದಸರೆಯಲ್ಲಿ ಶೇ.10 ರಷ್ಟು ರಿಯಾಯಿತಿ ದರದಲ್ಲಿ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಮಾರಾಟಕ್ಕೆ ನಿರ್ಧರಿಸಲಾಗಿದೆ ಅಂತ ತಿಳಿಸಿದರು. ಮೈಮುಲ್ ಉತ್ಪನ್ನಗಳ ಮಾರಾಟ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಚಾಕೊಲೇಟ್, ಪನ್ನೀರ್ಗಳನ್ನು ಸಹ ತಯಾರು ಮಾಡುವ ಯೋಜನೆ ಬಗ್ಗೆ ಚಿಂತನೆ ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿ ಡಿಪಿಆರ್ ಸರ್ಕಾರಕ್ಕೆ ಸಲ್ಲಿಸಲಾಗುವುದು. ಇನ್ನು ಪ್ರಸ್ತುತ ಮೈಮುಲ್ ಡೈರಿಯಲ್ಲಿ ಬರೋಬ್ಬರಿ 9 ಲಕ್ಷ ಲೀಟರ್ ಹಾಲು ಸಂಗ್ರಹಿಸಲಾಗ್ತಾ ಇದ್ದು, ಇದರಲ್ಲಿ 4 ಲಕ್ಷ ಲೀಟರ್ ಹಾಲನ್ನು ಜನತೆ ಬಳಸ್ತಾ ಇದ್ದಾರೆ. ಉಳಿದ ಹಾಲನ್ನು ಪುಡಿ ಮಾಡಿ ಶೇಖರಿಸಿ ಉಪ ಉತ್ಪನ್ನಗಳನ್ನು ತಯಾರು ಮಾಡಲಾಗ್ತಾ ಇದೆ. ಹೀಗಾಗಿ ರೈತರ ಹಿತದೃಷ್ಟಿಯಿಂದ ಚಾಕೊಲೇಟ್, ಪನ್ನೀರ್, ಚೀಸ್ ಸೇರಿದಂತೆ ಹಲವು ಉಪ ಉತ್ಪನ್ನಗಳ ತಯಾರಿಕೆಗೆ ಯೋಜನೆಯನ್ನ ರೂಪಿಸಲಾಗಿದೆ ಅಂತ ತಿಳಿಸಿದರು.
ನಂದಿನಿ KMF ಅವರ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಅತಿ ಸಂತೋಷದಿಂದ ಎಕ್ಸಿಬಿಷನ್ ಆವರಣದಲ್ಲಿ ನಂದಿನಿ ಪಾರ್ಲರ್ ಮಳಿಗೆಯನ್ನು ಒಂದು ಉದ್ಘಾಟನೆ ಮಾಡಿದ್ದೀವಿ. ಉದ್ದೇಶ ಆದರೂ ಇಷ್ಟೇ, ನಂದಿನಿ ಏನು ಮಾಡ್ತಾಯಿದೆ, ಮುಂದಿನ ದಿನಗಳಲ್ಲಿ ಏನು ಮಾಡಬಹುದು, ಆ ವಿಚಾರಗಳನ್ನು ಜನರಿಗೆ ತಿಳಿಸುವ ಕೆಲಸ ಈ ಮಳಿಗೆಯ ಮುಖಾಂತರ ನಡಿಬೇಕು ಅಂತ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ಉದ್ಘಾಟನೆ ಕೂಡ ಮಾಡಿದ್ದೀವಿ. ನಂದಿನಿ ಕೇವಲ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಅಲ್ಲ, ನಂದಿನಿ ಇದೊಂದು ರೈತರ ಸಹಾಯ ಹಸ್ತ. ಇದರಿಂದ ಸಾವಿರಾರು ರೈತರುಗಳ ಮನೆ ಜೀವನಗಳು ನಡೀತಾ ಇದೆ ಈ ಒಂದು ನಂದಿನಿಯಿಂದ. ನಾವು ಹಿಂದಿನ ದಿನಗಳಲ್ಲಿ ಕೆಲವೊಮ್ಮೆ ವರ್ಷ ಹಿಂದೆ ನಾವು ಹೋದಾಗ ನಂದಿನಿ ಅಂದ ತಕ್ಷಣ ಮೈಸೂರು, ಮೈಸೂರು ಸಿಟಿ ಅಥವಾ ಅಕ್ಕಪಕ್ಕ ಹಳ್ಳಿ, ಅಕ್ಕಪಕ್ಕ ಏರಿಯಾಗಳಲ್ಲಿ ಕೇಳಿಸ್ಕೊತಾ ಇದ್ವಿ ಹೆಸರು. ಇವತ್ತು ಮೈಸೂರು ದಾಟಿ, ಈ ರಾಜ್ಯ ದಾಟಿ ದೇಶದ ವಿವಿಧ ಭಾಗಗಳಲ್ಲಿ ಇದರ ಪ್ರಾಡಕ್ಟ್ಗಳನ್ನು ಸೇಲ್ ಆಗ್ತಾಯಿದೆ. ನಿಜಕ್ಕೂ ನಮ್ಮ ಮೈಸೂರಿಗರಿಗೆ ಇದು ಒಂದು ಹೆಮ್ಮೆಯ ವಿಚಾರ. ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ತಾರೆ, ದುಬೈಯಲ್ಲೂ ಕೂಡ ನಂದಿನಿ ಮಾರಾಟ ಆಗ್ತಾಯಿದೆ ಅಂತ. ನಮ್ಗಳಿಗೆ ಒಂದು ಹೆಮ್ಮೆಯ ವಿಚಾರ. ಇಂಥ ಒಂದು ದೊಡ್ಡ ಕಂಪ್ನಿಯ ಅಧ್ಯಕ್ಷರು ಇವತ್ತು ಬಂದು ಇದನ್ನು ಉದ್ಘಾಟನೆ ಮಾಡಿ ಇದರ ಪದಾರ್ಥಗಳ ಬಗ್ಗೆ ತಿಳಿಸೋರು ತಮಗೆಲ್ಲ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಾಗಿ ಬೆಳೆಯಲಿ ಮತ್ತು ಇದರ ಪ್ರಾಡಕ್ಟ್ಗಳನ್ನು ಹೆಚ್ಚಾಗಿ ನಮ್ಮ ಜನರು ಉಪಯೋಗಿಸಲಿ ಅಂತ ಆಶಿಸ್ತೇನೆ.
ಮೈಮುಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಎನ್ ಸುರೇಶ್ ನಾಯ್ಕ್, ಒಕ್ಕೂಟದ ನಿರ್ದೇಶಕರಾದ AT Somashekar, KG Mahesh, K Umashankar, K Eregowda, C Om Prakash, KS Kumar, PM Prasanna, Shrimati Dakshayini Basavarajappa, Shrimati Leela BK Nagaraju, Shrimati B Neelambike Mahesh Kuratti, Shrimati A Shivagami Shanmugam, BN Sadananda, B Guruswamy, BA Prakash, Shrimati AB Mallika Ravikumar, C Prasad Reddy, ಪಶುಸಂಗೋಪನಾ ಇಲಾಖೆ ಪ್ರತಿನಿಧಿ ಡಾಕ್ಟರ್ ನಾಗರಾಜು, HS Manjunath, ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಂಡಳಿ ಪ್ರತಿನಿಧಿ ರಜನಿ ತ್ರಿಪಾಠಿ, ಆಯೂಬ್ ಖಾನ್, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.